ಹಿರಿಯರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಚಿತ್ರಕಲಾ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಿ ಎಲ್ ಶಂಕರ್ ಅವರು ಡಾಕ್ಟರ್ ನರಳ್ಳಿ ಪಾಲಸುಬ್ರಹ್ಮಣ್ಯಂ ಅವರು ಮತ್ತು ಎಲ್ಲ ಕೃಷ್ಣರವರ ಕುಟುಂಬ ಸದಸ್ಯರು ರವೀಂದ್ರ ಶ್ರೀಕಂಠಯ್ಯನವರು ರವೀಂದ್ರ ರಶ್ಮಿ ಅವರು ಮಾದೇಗೌಡರು ಮತ್ತು ಹಿರಿಯ ಸಾಹಿತಿಗಳು ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ರಿ ಭಾಳ ಸಮಯ ಆಗಿದೆ ಮಾನ್ಯ ಬಿ ಎಲ್ ಶಂಕರ್ ಅವರು ಹೇಳಿದಾಗೆ ಎಲ್ಲ ವಿಷಯಗಳನ್ನು ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲ ಆಯಾಮಗಳನ್ನು ಕೂಡ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸುಂದರವಾಗಿ ವರ್ಣಿಸಿದ್ದಾರೆ ಮತ್ತು ಸದ್ಯದ ನುಡಿಗಳನ್ನು ಕೂಡ ನೋಡಿದರೆ ಇವತ್ತು ಎಸ್ ಎಂ ಕೃಷ್ಣರವರು ನನ್ನ ರಾಜಕೀಯ ಗುರು ಇವತ್ತು ನಾನಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತಂದರೆ ಅದಕ್ಕೆ ಮೊದಲನೇ ಕಾರಣವೇ ನಾನು ಎಸ್ ಎಂ ಕೃಷ್ಣರವರು ಅಂತ ನನ್ನ ಬಹಳ ಹೆಮ್ಮೆಯಿಂದ ಹೇಳ ಎರಡು ಸಾವಿರದ ಹದಿಮೂರರಲ್ಲಿ ಸ್ವತಃ ಅವರೇ ಡೆಲ್ಲಿಗೆ ಬಂದು ನನಗೆ ಅಂದು ಬಿ ಫಾರ್ಮನ್ನು ಕೊಡಿಸಿದಂಥ ನನ್ನ ನಾಯಕ ಇವತ್ತು ಅವರ ಜೀವಗಾತೆಯನ್ನು ಅನಾವರಣ ಮಾಡುವಂಥ ವೇದಿಕೆಯಲ್ಲಿ ಅವರ ಜೊತೆ ಅಸೀನರಾಗಿರುವಂಥದ್ದೇನೆ ನನ್ನ ಸೌಭಾಗ್ಯ ಅಂತ ನಾನು ಇವತ್ತು ಭಾವಿಸುತ್ತೇನೆ ಮನೆ ಕೃಷ್ಣ ಅವರು ಕೇವಲ ನೋಡ್ಲಿಕ್ಕೆ ಸ್ಫುರದ್ರೂಪಿ ಆಗಿಲ್ಲ ಅವರ ಮಾತಿನಲ್ಲಿ ಅವರ ನಡೆ ನುಡಿಯಲ್ಲಿ ಅವರ ಆಡಳಿತದಲ್ಲಿ ಆ ಅಚ್ಚುಕಟ್ಟಾದಂತಹ ನಿರ್ಣಯಗಳು ಇವತ್ತು ಕರ್ನಾಟಕ ರಾಜ್ಯದ ಭವಿಷ್ಯ ಭದ್ರ ಬುನಾದಿಯನ್ನು ಹಾಕಲಿಕ್ಕೆ ಸಹಕಾರಿಯಾಗಿದೆ ಎಲ್ಲ ವಿಷಯಗಳು ಹೇಳಿರೋದ್ರಿಂದ ನಾನು ಕೆಲವು ಅಂಕಿಅಂಶಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ಅದರಲ್ಲಿ ವಿಶೇಷವಾಗಿ ಇವತ್ತು ಕರ್ನಾಟಕ ಸ್ಟೇಟ್ ಬೆವರೇಜಸ್ ಕಾರ್ಪೊರೇಷನ್ನಲ್ಲಿ ತೊಂಬತ್ತರ ದಶಕದಲ್ಲಿ ನನಗೆ ಹಾಗೆ ಕೇವಲ ಇನ್ನೂರಿಂದ ಮುನ್ನೂರು ಕೋಟಿ ರೂಪಾಯಿ ವರಮಾನ ಇದ್ದ ಆದರೆ ನಾನು ಕಳೆದ ವರ್ಷದ್ದು ಲೆಕ್ಕ ನೋಡ್ತಾ ಇದ್ದೆ ಅದೇ ಸ್ಟೇಟ್ ಬೆವರೇಜಸ್ ಕಾರ್ಪೊರೇಷನ್ಗೆ ರಾಜ್ಯ ಸರ್ಕಾರಕ್ಕೆ ಬರುವಂತಹ ಮುಖ ಸಂಖ್ಯೆ ಹಣ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿ ಅಂದರೆ ಹಂಡ್ರೆಡ್ ಟೈಮ್ಸ್ ಈ ನೂರು ಪಟ್ಟು ಹೆಚ್ಚು ಬರುವಂತ ಮಾಡಿದಂಥವರು ಮಾನ್ಯ ಎಸ್ ಎಂ ಕೃಷ್ಣ ಇವತ್ತು ಹಣ ಇವತ್ತು ನಾವು ಕೂಡಿಟ್ಟಿದ್ರೆ ನಾನು ಖರ್ಚು ಮಾಡಬಹುದು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಖರ್ಚು ಮಾಡಬಹುದು ಮತ್ತು ಆದರೆ ಇವತ್ತು ಸಂಪನ್ಮೂಲವನ್ನು ಕ್ರೋಢೀಕರಿಸುವಂಥ ಯೋಚನೆ ಇತ್ತಲ್ಲ ಇದು ನಿಜವಾಗಿಯೂ ಕೂಡ ಅಭೂತವಾಗಿರ್ತಕ್ಕಂಥದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಸಣ್ಣ ವಯಸ್ಸಿನಲ್ಲೇ ಒಬ್ಬ ಯುವಕರಾಗಿ ವಿಶ್ವ ಮೆಚ್ಚಿದಂಥ ನಾಯಕರು ಜಾನೆಫ್ ಕೆನಡಿ ಅವರ ಒಂದು ಇವತ್ತು ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಅವರೇ ಸ್ವಲಿಖಿತವಾಗಿ ಬರೆದಂಥ ಪತ್ರ ಮಾನ್ಯ ಕೃಷ್ಣರವರು ಇನ್ನೂ ಕೂಡ ಅವರ ಲೈಬ್ರರಿಯಲ್ಲಿದೆ ನೀವು ಮಾಡಿದಂಥ ಒಂದು ಸಕ್ರಿಯ ಚುನಾವಣಾ ಪ್ರಚಾರ ಭಾಗವಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತೇನೆ ನೀವು ಭವಿಷ್ಯದಲ್ಲಿ ಉತ್ತಮ ನಾಯಕರಾಗುವಂಥ ಗುಣ ಇದೆ ನೀವು ಬೆಳಿತೀರಿ ಅಂತೇಳಿ ಜಾನಿಫ್ ಕೆ ಕೆನಡಿಯವರು ಅಭಿನಂದನೆಗಳನ್ನು ಸಲ್ಲಿಸಿರ್ತಕ್ಕಂಥ ಒಂದು ಪತ್ರವನ್ನು ಈಗ ಅದೇ ರೀತಿ ಲೈಬ್ರರಿಯಲ್ಲಿ ಇಟ್ಕೊಂಡಿದ್ದಾರೆ ಹಾಗಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ನಾವು ಭವಿಷ್ಯದಲ್ಲಿ ಇವರ ಆಡಳಿತ ಪರಿಯನ್ನು ನಾವೆಲ್ಲ ಕೂಡ ಯುವಕರು ಅನೇಕ ವಿಷಯಗಳಲ್ಲಿ ನಾವು ದಾರಿದೀಪವಾಗಿ ಮತ್ತು ಅವರು ಹಾಕಿಕೊಟ್ಟಂಥ ಮಾರ್ಗಗಳನ್ನು ನಾವು ಇಂದು ಕೂಡ ನಾವು ಮುಂದುವರಿಸಬೇಕಾಗಿದೆ ಇವತ್ತು ಆಧುನಿಕ ಬೆಂಗಳೂರನ್ನ ಒಂದು ನಗರ ಮಾಡುವಂತಹ ಮೊದಲು ನಾಡಪ್ರಭು ಕೆಂಪೇಗೌಡರ ಅಂದರೆ ಆಧುನಿಕ ಬೆಂಗಳೂರನ್ನ ಕಡೆದಂತ ನಿರ್ಮಾತ ಅದು ಯಾವಾಗಲೂ ಕೂಡ ಎಸ್ ಎಂ ಅವರಿಗೆ ಸೇರುತ್ತೆ ಇವತ್ತು ಒಂದು ಸಣ್ಣ ನಗರ ಜಾಗತಿಕ ನಗರವಾಗಿ ಬೆಳೆದಿದೆ ಅಂತಂದ್ರೆ ಕೇವಲ ಮಾಹಿತಿ ತಂತ್ರಜ್ಞಾನ ಒಂದರಲ್ಲೇನೆ ಮೂವತ್ತು ಲಕ್ಷಕ್ಕೂ ಹೆಚ್ಚು ಜನ ಇವತ್ತು ನೇರವಾದಂತ ಮಾಹಿತಿ ತಂತ್ರಜ್ಞಾನದಲ್ಲಿ ತೊಡಸ್ಕೊಂಡ ಇವತ್ತು ನಮ್ಮ ಇಡೀ ದೇಶದ ಮಾಹಿತಿ ತಂತ್ರಜ್ಞಾನ ವಲಯದಲ್ಲಿ ಐ ಟಿ ಬಿಟಿಂಗ್ ಕ್ಷೇತ್ರದಲ್ಲಿ ಏನು ರಫ್ತಾಗ್ತದೆ ಅದರ ಆದರೆ ಶೇಕಡ ನಲವತ್ತರಷ್ಟು ಕೇವಲ ಬೆಂಗಳೂರಿನಲ್ಲಾಗ್ತದೆ ಅಂದರೆ ಸುಮಾರು ಅರವತ್ತೆಂಟು ಬಿಲಿಯನ್ ಡಾಲರ್ಸ್ ಅಂದರೆ ಸುಮಾರು ಐದು ಲಕ್ಷ ಕೋಟಿ ರೂಪಾಯಿಗಳು ಬೆಂಗಳೂರಿನಿಂದ ಐ ಟಿ ವಲಯದಿಂದ ಇವತ್ತು ಎಕ್ಸ್ಪೋರ್ಟ್ಸ್ ಆಗ್ತದೆ ಇದಕ್ಕೆ ಒಂದು ದಾರ್ಶನಿಕವಾದಂತಹ ನಾಯಕತ್ವ ಬಿದ್ದಾಗ ಆ ದೂರದೃಷ್ಟಿ ಇರ್ತಕ್ಕಂಥ ಒಬ್ಬ ನಾಯಕರು ಈ ರಾಜ್ಯ ಕಂಡಿದ್ರೆ ಅದು ಖಂಡಿತವಾಗಿಯೂ ಕೂಡ ಎಸ್ ಎಂ ಕೃಷ್ಣ ಹಾಗೂ ಒಂದು ಅಪವಾದ ಇರ್ತಕ್ಕಂಥದ್ದು ಇತ್ತು ಅವರು ಕೇವಲ ಬೆಂಗಳೂರು ಸೀಮಿತ ಹೈಟೆಕ್ ಮುಖ್ಯಮಂತ್ರಿಗಳು ಈ ರೀತಿಯಲ್ಲೆಲ್ಲ ಸಂಬೋಧಿಸ್ತಾ ಇದ್ದರು ಆದರೆ ಅವರು ಹೈಟೆಕ್ ಅಂತೇಳಿ ಕರ್ನಾಟಕ ರಾಜ್ಯವನ್ನು ಮಾಡಬೇಕು ಅಂತೇಳಿ ಅವರು ಹೋರಿತಾ ಇದ್ದಾರೆ ಇವತ್ತು ಭೂಮಿ ಯೋಜನೆ ಆಗಿದ್ರೆ ಶಕ್ತಿ ಸಂಘಗಳ ರಚನೆ ಆಗಿದ್ರೆ ನೀರಾವರಿ ಕ್ಷೇತ್ರದಲ್ಲಿ ಬಹಳ ವಿಶೇಷವಾದಂತ ಕಾರ್ಯ ಯೋಜನೆಗಳನ್ನು ರೂಪಿಸಿದ್ರೆ ಇವೆಲ್ಲವೂ ಕೂಡ ಗ್ರಾಮೀಣ ಪ್ರದೇಶದ ರೈತರ ಬದುಕು ಹಸಿನಾಗಲಿಕ್ಕೆ ತೆಗೆದುಕೊಂಡಂತ ನಿರ್ಣಯಗಳು ನಿರ್ಧಾರ ಹಾಗಾಗಿ ಇಡೀ ರಾಜ್ಯದ ಆಯವ್ಯಯ ಇವತ್ತು ಮೂರುವರೆ ಲಕ್ಷ ಕೋಟಿ ರೂಪಾಯಿಗಳಾಗಿದ್ರೆ ಅದರಲ್ಲಿ ಶೇಕಡ ನಲವತ್ತರಷ್ಟು ಐವತ್ತರಷ್ಟು ಇವತ್ತು ಬರ್ತಾ ಇರ್ತಕ್ಕಂಥದ್ದು ಆದಾಯ ಕೇವಲ ಬೆಂಗಳೂರಿನಿಂದ ಅಂತೇಳಿ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಹಾಗಾಗಿ ಇವತ್ತು ಮಾಹಿತಿ ತಂತ್ರಜ್ಞಾನಕ್ಕೆ ಬಯೋಟೆಕ್ನಾಲಜಿಗೆ ಒಂದು ಭದ್ರ ಬುನಾದಿಯನ್ನ ಈ ರಾಜ್ಯಕ್ಕೆ ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ರೆ ಅದು ಮಾನ್ಯ ಎಸ್ ಎಂ ಕೃಷ್ಣರವರು ಕೊಟ್ಟಿದ್ದಾರೆ ವಿದೇಶದ ಎಲ್ಲ ಮುಖ್ಯಸ್ಥರುಗಳು ಮೊದಲು ಬೆಂಗಳೂರಿಗೆ ಬರ್ತಾಯಿದ್ದರು ಮತ್ತೆ ಡೆಲ್ಲಿ ಬರ್ತಾ ಇದ್ರು ಅಂಥ ಒಂದು ಸಂಸ್ಕೃತಿಯನ್ನು ಉಂಟಾಕಿದ್ರು ಅವರ ಒಂದು ಪಾಲಿಸಿಗಳಿಂದ ಹಾಗಾಗಿ ಇವತ್ತು ಎಸ್ ಎಂ ಕೃಷ್ಣರವರು ಕರ್ನಾಟಕಕ್ಕೆ ಮಾತ್ರ ಅಲ್ಲ ಭಾರತದ ಚರಿತ್ರೆಯಲ್ಲಿ ಅಜರಾಮರಾಗಿ ಉಳಿತಾರೆ ಇವತ್ತು ಅಂತಹ ಒಬ್ಬ ಎಸ್ ಎಂ ಕೃಷ್ಣರವರ ವ್ಯಕ್ತಿತ್ವವನ್ನು ಮತ್ತು ಅವರ ವ್ಯಕ್ತಿ ಪರಿಚಯವನ್ನು ಅವರ ಆಡಳಿತದ ಹಿನ್ನೆಲೆಗಳನ್ನು ಇವತ್ತು ನಮ್ಮೆಲ್ಲರೂ ಈ ರಾಜ್ಯದ ಜನರಿಗೆ ಪರಿಚಯ ಮಾಡಿಕೊಡುವಂಥ ಪ್ರಯತ್ನವನ್ನು ಜಗದೀಶ್ರವರು ಮಾಡಿದ್ದಾರೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈಗ ಬಹುಶಃ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಕಾವೇರಿಯ ಬಿಸಿಯನ್ನು ಕಾವೇರಿಯ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅನೇಕರು ರಾಜಕಾರಣದಲ್ಲಿ ನಮ್ಮ ಪಕ್ಷಗಳಲ್ಲೇ ಎಷ್ಟು ಫ್ರೆಂಡ್ಸ್ ಇರ್ತಾರೆ ಅಷ್ಟೇ ನಿಮಿಷ ಇರ್ತಾರೆ ಅದು ಮಾನ್ಯ ಎಸ್ ಎಂ ಕೃಷ್ಣರವ್ರಿಗೂ ಕೂಡ ಹೊರತಾಗಿರಲಿಲ್ಲ ಆ ಕಾವೇರಿ ಸಮಸ್ಯೆ ಬಂದಾಗ ಪಕ್ಷದಲ್ಲಿದ್ದಂತಹ ಹಿರಿಯ ಮುಖಂಡರುಗಳೇನೆ ಕಾವೇರಿಯಲ್ಲಿ ಕೃಷ್ಣರವರು ಮುಣಿಗೆ ಹೋಗ್ತಾರೆ ನಾನು ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿ ಕೆಲವರು ಆಸೆ ಆದರೆ ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ಬದ್ಧತೆಯನ್ನು ಇಟ್ಟುಕೊಂಡು ಪಾದಯಾತ್ರೆಯನ್ನು ಮಾಡಿರ್ತಕ್ಕಂಥ ಜನರ ಬಗ್ಗೆ ರೈತರ ರೈತರ ಬಗ್ಗೆ ಇದ್ದಂಥ ಬದ್ಧತೆಯನ್ನ ನಾನು ಮತ್ತೊಬ್ಬ ಮುಖ್ಯಮಂತ್ರಿಯಿಂದ ನೋಡಲಿಲ್ಲ ಇದು ಎಪ್ಪತ್ತೆರಡನೇ ಪ್ರಾಯದಲ್ಲಿ ನಡೀತಾರೆ ಗುರಿ ಬಿಸಿಲು ಹಾಗಾಗಿ ಈ ರೀತಿಯಲ್ಲಿ ಅನೇಕ ಚರಿತ್ರೆಯಲ್ಲಿ ಇವತ್ತು ಎಸ್ ಎಂ ಕೃಷ್ಣರವರು ಉಳಿದು ಹೋಗ್ತಾರೆ ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯ ಅವರನ್ನು ಬಹಳಷ್ಟು ನಾವು ತಿಳ್ಕೊಳ್ಳುವಂಥದ್ದಿದೆ ಈಗಾಗಲೇ ನಗರಾಭಿವೃದ್ಧಿ ಸಚಿವರು ನಗರಾಭಿವೃದ್ಧಿ ಇಲಾಖೆ ಕೂಡ ಉಪಮುಖ್ಯಮಂತ್ರಿಗಳಿಗೆ ಇರೋದರಿಂದ ಎಸ್ ಎಂ ಕೃಷ್ಣರವರ ಕಾಣಿಕೆ ಐ ಟಿ ಕ್ಷೇತ್ರದಲ್ಲಿ ಒಂದು ನಾಲೆಡ್ಜ್ ಸೆಕ್ಟರಲ್ಲಿ ಭಾಳ ಇರೋದರಿಂದ ಆ ಭಾಗಕ್ಕೆ ಎಸ್ ಎಂ ಕೃಷ್ಣ ನಾಲೆಡ್ಜ್ ಸಿಟಿ ಅಂತಾನು ಐ ಟಿ ಸಿಟಿ ಎಸ್ ಎಂ ಕೃಷ್ಣರವರ ಹೆಸರಲ್ಲಿ ತಾವು ನಾಮಕರಣ ಮಾಡಿದರೆ ಅತ್ಯಂತ ಪ್ರಸ್ತುತವಾಗಿ ಚಿರಾಯವಾಗಿ ಉಳಿಯುತ್ತೆ ಅಂತ ಹೇಳಿ ಹಾಗಾಗಿ ಈ ಸಂದರ್ಭದಲ್ಲಿ ಈ ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷ ಆಗಿದೆ ಸಾಹೇಬರು ನಮ್ಮ ಜೊತೆಯಲ್ಲಿ ನೂರು ಕಾಲ ಇನ್ನೂ ಕೂಡ ಅತ್ಯಂತ ಆರೋಗ್ಯದಿಂದ ಅವರು ಇರ್ತಾರೆ ಯಾಕೆಂದ್ರೆ ಅವರ ವ್ಯಕ್ತಿತ್ವದಲ್ಲೇನೆ ಇದೆ ಆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನುವಂಥದ್ದು ಅವರು ಒಬ್ಬ ಕ್ರೀಡಾಪಟು ಕ್ರೀಡಾ ಪ್ರೇಮಿ ಓದಿನ ಹವ್ಯಾಸ ಇಟ್ಕೊಂಡಿದ್ದಾರೆ ಯಾರು ಓದ್ತಾರೆ ಅವರು ಒಂದು ಜೀವನ ಅಂದ್ರೆ ಒಂದು ಬದುಕನ್ನ ಬದುಕ ಇವತ್ ನಾವು ಓದದೆ ಇದ್ರೆ ಒಬ್ಬ ಮನುಷ್ಯ ಈ ಲೀವ್ ಓನ್ಲಿ ಒನ್ ಲೈಫ್ ಇಫ್ ಯು ಬುಕ್ಸ್ ಯು ಲೀವ್ಸ್ ಅಂತ ಹಾಗಾಗಿ ಅವರು ಆ ರೀತಿಯಲ್ಲಿ ಓದಿನ ಹವ್ಯಾಸವನ್ನು ಇಟ್ಕೊಂಡಿದ್ದಾರೆ ಸಂಗೀತದಲ್ಲಿ ಆಸಕ್ತಿ ಇದೆ ಈಗಲೂ ಕೂಡ ಕಚೇರಿ ಕೇಳಿಕೆ ಅವ್ರೆ ಮುಂಬೈಗಾಗಲಿ ಚೆನ್ನೈಗಾಗಲಿ ಡೆಲ್ಲಿಗಾಗಲಿ ಇವ್ಲೂ ಕೂಡ ಹೋಗುವಂತ ಸಂಪ್ರದಾಯವನ್ನು ಇಟ್ಕೊಂಡಿದ್ದಾರೆ ಈ ಎಲ್ಲ ಮಿಶ್ರಣದ ಒಂದು ವ್ಯಕ್ತಿತ್ವ ಇರೋದರಿಂದ ಅವರು ಹಸನ್ಮುಖಿಗಳಾಗಿ ಸಮಚಿಂತಿನಿಂದ ಇವತ್ತು ಕೂಡ ಅವರು ಅವರ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಿದ್ದಾರೆ ಅಂತ ನಾನಂತೂ ಭಾವಿಸ್ತೇನೆ ಹಾಗಾಗಿ ಮತ್ತೊಮ್ಮೆ ಅವರ ಕುಟುಂಬ ವರ್ಗದವರಿಗೆಲ್ಲರಿಗೂ ಕೂಡ ಆಯುರ ಆರೋಗ್ಯವನ್ನು ಅವರಿಗೆ ದೀರ್ಘ ಆಯಸ್ಸನ್ನು ಮತ್ತು ಸಂತೃಪ್ತಿಯನ್ನು ನೀಡಲಿ ಅಂತೇಳಿ ನಾನು ಅವ್ರ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ನಡೆಸ್ತೀನಿ ಎಸ್ ಎಂ ಕೃಷ್ಣರವರ ಒಂದು ಜೀವನ ಗಾಥೆಯನ್ನ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಅಂಪಾ ನಾಗರಾಜನವರು ಹಿರಿಯರು ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಚಿತ್ರಕಲಾ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಿ ಎಸ್ ಶಂಕರ್ ಅವರು ಡಾಕ್ಟರ್ ನರಳ್ಳಿ ಅವರು ಮತ್ತು ಎಲ್ಲ ಕೃಷ್ಣರವರ ಕುಟುಂಬ ಸದಸ್ಯರು ರವೀಂದ್ರ ಶ್ರೀಕಂಠೆಯವರು ರವೀಂದ್ರ ಅವರು ಮಾದೇಗೌಡರು ಮತ್ತು ಹಿರಿಯ ಸಾಹಿತಿಗಳು ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ದೀರಿ ಭಾಳ ಸಮಯ ಆಗಿದೆ ಮಾನ್ಯ ಪಿ ಎಲ್ ಶಂಕರ್ ಅವರು ಹೇಳಿದಾಗೆ ಎಲ್ಲ ವಿಷಯಗಳನ್ನು ವಿಶೇಷವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಎಲ್ಲ ಆಯಾಮಗಳನ್ನು ಕೂಡ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸುಂದರವಾಗಿ ವರ್ಣಿಸಿದ್ದಾರೆ ಮತ್ತು ಸತ್ಯದ ನುಡಿಗಳನ್ನು ಕೂಡ ನೋಡಿದ್ದಾರೆ ಇವತ್ತು ಎಸ್ ಎಂ ಕೃಷ್ಣರವರು ನನ್ನ ರಾಜಕೀಯ ಗುರು ಇವತ್ತು ನಾನು ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತಂದರೆ ಅದಕ್ಕೆ ಮೊದಲನೇ ಕಾರಣನೇ ಮನ್ಯ ಎಸ್ ಎಂ ಕೃಷ್ಣರವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಿದರು ಎರಡು ಸಾವಿರದ ಹದಿಮೂರರಲ್ಲಿ ಸ್ವತಃ ಅವರೇ ಡೆಲ್ಲಿಗೆ ಬಂದು ನನಗೆ ಅಂದು ಬಿ ಅನ್ನು ಕೊಡಿಸಿದಂಥ ನನ್ನ ನಾಯಕ ಇವತ್ತು ಅವರ ಜೀವಗಾಥೆಯನ್ನು ಅನಾವರಣ ಮಾಡುವಂಥ ವೇದಿಕೆಯಲ್ಲಿ ಅವರ ಜೊತೆ ಹಸೀನರಾಗಿರುವಂಥದ್ದನ್ನೇ ನನ್ನ ಸೌಭಾಗ್ಯ ಅಂತ ನಾನು ಇವತ್ತು ಭಾವಿಸ್ತೇನೆ ಮನೆ ಕೃಷ್ಣ ಅವರು ಕೇವಲ ನೋಡಲಿಕ್ಕೆ ಸ್ಫಲದ್ರೂಪಿ ಅವರ ಮಾತಿನಲ್ಲಿ ಅವರ ನಡೆ ನುಡಿಯಲ್ಲಿ ಅವರ ಆಡಳಿತದಲ್ಲಿ ಆ ಅಚ್ಚುಕಟ್ಟಾದಂತಹ ನಿರ್ಣಯಗಳು ಇವತ್ತು ಕರ್ನಾಟಕ ರಾಜ್ಯದ ಭವಿಷ್ಯ ಭದ್ರ ಬುನಾದಿಯನ್ನು ಹಾಕಲಿಕ್ಕೆ ಸಹಕಾರಿಯಾಗಿದೆ ಎಲ್ಲ ವಿಷಯಗಳು ಹೇಳಿರೋದ್ರಿಂದ ನಾನು ಕೆಲವು ಅಂಕಿಅಂಶಗಳನ್ನು ಹೇಳಲಿಕ್ಕೆ ಬಯಸ್ತೇನೆ